ವಿಮೆ ಪರಿಹಾರಕ್ಕೆ ನೇರವಾಗಿ ಅರ್ಜಿ ಸಲ್ಲಿಸಿದವರಿಗೆ ಬೆಳೆ ವಿಮೆ ಬಂದಿಲ್ಲ, ಏಜೆಂಟರುಗಳ ಮೂಲಕ ಸಲ್ಲಿಸಿದ ಅರ್ಜಿಗಳಿಗೆ ವಿಮೆಗಳು ಬಂದಿವೆ: ಅಂದಪ್ಪ ಹುರುಳಿ. ಕುಕನೂರು ಪಟ್ಟಣದ ರಾಘವಾನಂದ ಮಠದಿಂದ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ವತಿಯಿಂದ ರೈತರ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಪ್ರತಿಭಟನೆ ಪ್ರಾರಂಭಗೊಂಡು ಗ್ರಾಮದ ಪ್ರಮುಖ ಬೀದಿಗಳ ಮುಖಾಂತರ ವೀರಭದ್ರಪ್ಪ ವೃತ್ತದಲ್ಲಿ ಪ್ರತಿಭಟನೆ ನೆರವೇರಿಸುವ ಮುಖಾಂತರ ಪಟ್ಟಣದ ತಹಶೀಲ್ ಕಾರ್ಯಾಲಯದ ಗ್ರೇಡ್ ಟು ತಹಸೀಲ್ದಾರ ಮುರಳೀಧರ ರಾವ್ ಕುಲಕರ್ಣಿ ಅವರಿಗೆ ಮನವಿ ಸಲ್ಲಿಸಲಾಯಿತು. ರಾಜ್ಯ ರೈತ ಸಂಘದ ಉಪಾಧ್ಯಕ್ಷ ಅಂದಪ್ಪ ಹುರುಳಿ ಮಾತನಾಡಿ, ಜಿಲ್ಲೆಯಲ್ಲಿ ವಿಮೆ ಪರಿಹಾರಕ್ಕೆ ನೇರವಾಗಿ ಅರ್ಜಿ ಸಲ್ಲಿಸಿದವರಿಗೆ ಬೆಳೆ ವಿಮೆ ಬಂದಿಲ್ಲ, ಏಜೆಂಟರುಗಳ ಮೂಲಕ ಸಲ್ಲಿಸಿದ ಅರ್ಜಿಗಳಿಗೆ ವಿಮೆಗಳು ಬಂದಿವೆ. ಜಿಲ್ಲೆಯಲ್ಲಿ ಏಜೆಂಟರಗಳ ಹಾವಳಿ ಹೆಚ್ಚಾಗಿದ್ದು ಅವರಿಂದ ರೈತರಿಗೆ ತುಂಬಾ ಅನ್ಯಾಯವಾಗುತ್ತಿದ್ದು, ಬೆಳೆ ವಿಮೆ ಪರಿಹಾರಕ್ಕೆ ಹಾಕಿದ ಅರ್ಜಿಗಳು ರಿಜೆಕ್ಟ್ ಆಗುತ್ತಿವೆ. ಏಜೆಂಟರುಗಳ ಮೂಲಕ ಅರ್ಜಿ ಸಲ್ಲಿಸಿದರೆ ಶೇಕಡಾ ಐವತ್ತರಿಂದ ಐವತ್ತು ರ ಅನುಪಾತದಲ್ಲಿ ರೈತರಿಗೆ ವಿಮೆ ಪರಿಹಾರ ನೀಡುವ ವ್ಯವಹಾರ ನಡೆಯುತ್ತಿದೆ ಎಂದು ಆರೋಪಿಸಿದರು. ಕರ್ನಾಟಕ ರಾಜ್ಯ ರೈತ ಸಂಘದ ತಾಲೂಕಾಧ್ಯಕ್ಷ ದೇವಪ್ಪ ಸೋಬಾನದ ಮಾತನಾಡಿ, ನಮ್ಮ ಕ್ಷೇತ್ರದ ಶಾಸಕ ಬಸವರಾಜ ರಾಯರಡ್ಡಿಯವರಿಗೆ ರೈತರ ಬಗ್ಗೆ ಕಾಳಜಿ ಇಲ್ಲ, ತಾಲೂಕನ್ನು ಅಭಿವೃದ್ಧಿ ಕ್ಷೇತ್ರವನ್ನಾಗಿ ಮಾಡುತ್ತಿದ್ದೇನೆ ಎಂದು ಹೇಳಿ ಕೇವಲ ಸಿಸಿ ರಸ್ತೆ, ಬಿಲ್ಡಿಂಗ್ ಕಟ್ಟಡಗಳನ್ನು, ಶಾಲೆಗಳನ್ನು ಮಾಡಿದರೆ ಅಭಿವೃದ್ಧಿಯಲ್ಲ, ದೇಶಕ್ಕೆ ಅನ್ನ ಕೊಡುವ ರೈತರ ಕಷ್ಟಗಳಿಗೆ ಸ್ಪಂದಿಸಿದಾಗ ಮಾತ್ರ ಕ್ಷೇತ್ರದ ಹಾಗೂ ರಾಜ್ಯದ ಅಭಿವೃದ್ಧಿಯಾಗುತ್ತದೆ ಎನ್ನುವುದನ್ನು ಮರೆತಂತಿದೆ ಎಂದು ಹೇಳಿದರು. ಪ್ರಧಾನ ಕಾರ್ಯದರ್ಶಿ ಈಶಪ್ಪ ಸಬರದ್ ಮಾತನಾಡಿ, ನಮ್ಮ ಸಂಘಟನೆಯಿಂದ ಮೇ ತಿಂಗಳಲ್ಲಿ ಬೆಂಬಲ ಬೆಲೆ ಘೋಷಣೆ ಮಾಡುವಂತೆ ಮನವಿ ಮಾಡಿತ್ತು, ಸಕಾಲದಲ್ಲಿ ಸರಕಾರ ಬೆಂಬಲ ಬೆಲೆ ಘೋಷಣೆ ಮಾಡದೆ ಈಗ ಬೆಂಬಲ ಬೆಲೆ ಘೋಷಣೆ ಮಾಡಿದ್ದು ಇದರಿಂದ ರೈತರಿಗೆ ಪ್ರಯೋಜನವಿಲ್ಲ. ರೈತರು ಈ ಹಿಂದೆ ವಿವಿಧ ಬೇಡಿಕೆಗಳ ಮನವಿ ಮತ್ತು ಹೋರಾಟವನ್ನು ಮಾಡುತ್ತಿದ್ದಾಗ ಮನವಿಯನ್ನ ಸಲ್ಲಿಸಿದ್ದು ಹೋರಾಟವನ್ನು ಪೊಲೀಸ್ ಇಲಾಖೆ ಮತ್ತು ತಹಶೀಲ್ದಾರ್ ಅವರು ಮಾಧ್ಯಮ ಮಿತ್ರರು ಪ್ರತಿಭಟನೆಯನ್ನು ಕೈಬಿಡುವಂತೆ ಹೇಳಿದ್ದು ನಮ್ಮ ಮನವಿಗಳಿಗೆ ಸ್ಪಂದಿಸಲು ಕ್ರಮ ಕೈಗೊಳ್ಳುವಂತೆ ಅಧಿಕಾರಿಗಳಿಗೆ ತಿಳಿಸುತ್ತೇವೆ ಎಂದು ಹೇಳಿದ್ದರು. ಇದುವರೆಗೂ ನಮ್ಮ ಬೇಡಿಕೆಗಳ ಮನವಿಗೆ ಸ್ಪಂದಿಸದ ಅಧಿಕಾರಿಗಳು ಕೂಡಲೇ ಬೇಡಿಕೆಗಳನ್ನು ಈಡೇರಿಸಬೇಕು ಎಂದು ಮಾತನಾಡಿದರು. ನಂತರ ತಾಲೂಕ ಉಪಾಧ್ಯಕ್ಷ ಮಲ್ಲಪ್ಪ ಚಳ್ಳಮರದ ಮಾತನಾಡಿ, ಸರಿಯಾದ ಸಮಯದಲ್ಲಿ ಮಳೆ ಆಗದೆ ರೈತನಿಗೆ ಬೆಳೆ ನಷ್ಟವಾಗಿದೆ. ರೈತ ಅತಿವೃಷ್ಟಿ, ಅನಾವೃಷ್ಟಿಗೆ ಬಲಿಯಾಗಿದ್ದು ಜಿಲ್ಲೆಯ ಎಲ್ಲಾ ರೈತರು ಕಂಗಾಲಾಗಿ ಬೆಳೆಗೆ ವ್ಯಯಿಸಿದ ಹಣದಷ್ಟೂ ಬಾರದೆ ರೈತ ಸಾಲದ ಸುಳಿಗೆ ಸಿಲುಕುವಂತಾಗಿದೆ. ಸರಕಾರ ಕೂಡಲೇ ರೈತರ ನೆರವಿಗೆ ನಿಂತು ತಕ್ಷಣ ಬೆಳೆ ಪರಿಹಾರ ನೀಡಿದರೆ ರೈತರ ಮುಂದಿನ ಕೃಷಿ ಚಟುವಟಿಕೆಗಳಿಗೆ ಅನೂಕೂಲವಾಗಲಿದೆ ಎಂದು ಹೇಳಿದರು. ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ವಜೀರ್ ಸಾಬ್ ತಳಕಲ್ ಮಾತನಾಡಿ, ಮುಂದಿನ ದಿನಗಳಲ್ಲಿ ಬರುವ ಅಲಸಂಧಿ, ಹುರುಳಿ, ಮೆಕ್ಕೆಜೋಳ, ಸಜ್ಜಿ ಸೇರಿದಂತೆ ಇನ್ನೀತರ ಬೆಳೆಗಳನ್ನು ಖರೀದಿಸಲು ಎಪಿಎಂಸಿಯಲ್ಲಿ ಖರೀದಿ ಕೇಂದ್ರ ಪ್ರಾರಂಭಿಸಿ ನೋಂದಣಿ ಪ್ರಾರಂಭಿಸಬೇಕು ಎಂದು ಆಗ್ರಹಿಸಿದರು.
ಈ ಸಂದರ್ಭದಲ್ಲಿ ನಗರ ಘಟಕ ಅಧ್ಯಕ್ಷ ಶಿವು ಬಂಗಿ, ಹನಮಪ್ಪ ಮರಡಿ, ಮಹಿಳಾ ಘಟಕದ ಗಂಗಮ್ಮ ಹುಡೇದ, ಬಸಪ್ಪ ಮಂಡಲಗಿರಿ, ಯಲ್ಲಪ್ಪ ಕಲಾಲ್, ಬಸಪ್ಪ ಲಾಲಗುಂಡರ, ಶರಣಪ್ಪ ಯತ್ನಟ್ಟಿ, ಉಮೇಶ ಬೆದವಟ್ಟಿ, ಬಸವರಾಜ ದಿವಟರ, ಜಾವೇದ್ ಸವಣೂರು, ಕಾಸಿಂ ಸಾಬ ಸಂಗಟಿ, ಚಂದ್ರಯ್ಯ ವಸ್ತ್ರದ, ಮಲ್ಲಪ್ಪ ಹೂಗಾರ, ಕಳಕಪ್ಪ ಕ್ಯಾದಗುಂಪಿ ರೈತ, ತಾಲೂಕ ಘಟಕ ಹಾಗೂ ನಗರ ಘಟಕದ ಸರ್ವ ಪದಾಧಿಕಾರಿಗಳು ಹಾಜರಿದ್ದರು. ವರದಿ ಚನ್ನಯ್ಯ ಹಿರೇಮಠ ಕುಕನೂರು.
ಭ್ರಷ್ಟ ರಾಜಕಾರಣಿಗಳಿಗೆ, ಭ್ರಷ್ಟ ಜನ ಅಧಿಕಾರಿಗಳಿಗೆ ಅಂದ್ರೆ ಎಂಟು ದಿನದೊಳಗಾಗಿ ನಾವು ಈ ಕ್ರಮವನ್ನ ಜರುಗಿಸ್ತೀವಿ ಅಂತ ಹೇಳಿ ಅಂದಿದ್ದಕ್ಕೆ ಒಂದು ತಿಂಗಳ ಎಂಟು ದಿನದೊಳಗಾಗಿ ನಾವು ಕ್ರಮ ಜರುಗಿಸ್ತೀವಿ ಅಂತ ಹೇಳಿ ನಮ್ಮನ್ನ ವಾಪಸ್ ತೆಗೆಸಿದ್ರು. ಹಾಗಾಗಿ ನಾವು ಅನಿರ್ದಿಷ್ಟಾವಧಿ ಧರಣಿ ಒಂದು ವಾರ ಆಗಲಿ, ಎಂಟು ದಿನ ಆಗಲಿ, ಹತ್ತು ತಿಂಗಳಾಗಲಿ ನಾವು ಅನಿರ್ದಿಷ್ಟಾವಧಿ ಧರಣಿಗೆ ಕುಂದಿರ್ಲಿಕ್ಕೆ ರೆಡಿ ಆಗಿದ್ವಿ. ಹಾಗಾಗಿ ಈ ಮೂರು ಜನ ಅಧಿಕಾರಿಗಳು ವಾಪಸ್ ತೆಗೆಸಿದ್ದಾರೆ. ಆ ಮೂರು ಜನ ಅಧಿಕಾರಿಗಳು ಈಗ ಬಂದು ಮನವಿ ಪತ್ರ ಸ್ವೀಕಾರ ಮಾಡಬೇಕು ಒಂದು, ಇಲ್ಲ ಅಂತಂದ್ರೆ ಈ ಮೂರು ಜ ನಮ್ಮ ಅಧಿಕಾರಿಗಳು ಬಂದು ನಮ್ಮ ಏನು ಬೇಡಿಕೆಗಳಿತ್ತು ಅವರು ಈಗಲೇ ಪೂರೈಸಬೇಕು. ಯಾಕಂದ್ರೆ ನಮ್ಮ ಅನಿರ್ದಿಷ್ಟಾವಧಿ ತೆಗೆದ ಧರಣಿಯನ್ನ ವಾಪಸ್ ತೆಗೆದುಕೊಂಡಿದ್ದಾರೆ. ಇವತ್ತಿಗೆ ಒಂದು ವರ್ಷವಾಯ್ತು ನಾವು ಧರಣಿ ಮಾಡಿ, ಅನಿರ್ದಿಷ್ಟ ಧರಣಿ ಮಾಡಿ.
ಹೋದ್ರಿ ಲೆಕ್ಕ ಇಟ್ಕೊಡ್ರಿ. ರೈತರ ಪರವಾಗಿರ್ತಕ್ಕಂತ ಎಲ್ಲಾ ಅಧಿಕಾರಿಗಳು ನೆನಪಿನಲ್ಲಿ ಇಟ್ಕೊಡ್ರಿ. ನೀವು ಅವರು ಬೆಳೆದಿರ್ತಕ್ಕಂತ ಅನ್ನ ಉಣ್ಣಾಕತ್ತೀರಿ. ಅವ್ರಿಗೆ ಸಹಾಯ ಮಾಡಿದ್ರಪ್ಪ ಅಂತಂದ್ರ ಇಲ್ಲಿ ನೀವು ಅವ್ರಿಗೆ ಒಪ್ಪಿದ್ರ ಅಲ್ಲಿ ಸೊಲ್ತೀರಿ ನೀವು, ಇರ್ಲಿಕ್ರ ಅಲ್ಲಿ ಸೊಲಲ್ಲ, ಅಂತರ್ ಪಿಶಾಚಾಗಿ ಸಾಯ್ತೀರಿ. ಎತ್ತರ ನಿಮಗ ಏನ್ ತಿಳ್ಕೊಂಡ್ರಿ ರೈತರಂದ್ರ ನೀವು? ಹುಡುಗಾಟಿಗೆ ಎಬ್ಸಿರೇನು? ಗೊತ್ತಾಗಲ್ಲ ನಿಮ್ಗ? ನಿಮಗ ನೀವು ರೈತರ ಪರವಾಗಿ ಕೆಲಸ ಮಾಡ್ರಿ. ನಿಮಗೇನಾದ್ರೂ ಯಾವುದೇ ಜನಪ್ರತಿನಿಧಿಗಳಿಂದ ತೊಂದರೆ ಬಂದ್ರಪ್ಪ ನಮ್ಗೆ ತಿಳಿಸ್ರಿ, ನಿಮ್ಮಿಂದ ನಾವು ರಕ್ಷಿಸ್ತದೀವಿ. ನೀವ್ ಯಾಕೆ ಹೆದರಕ್ ಹೋಗ್ತೀರಿ? ಅವರ ಹೆದರಿಕೆ ಬೆದರಿಕೆಗೆ ಅಂಜಕ್ ಹೋಗ್ಬೇಡ್ರಿ. ನೀವು ಅಂಜಿದ್ರ ರೈತನು ಮಾತ್ರ ಅಂತ್ರಿ, ಬಂದನಪ್ಪ ನಮ್ಗ ಅನ್ನ ಕೊಡು, ಅನ್ನದಾತ ಬಂದಂತ ಅಂತ್ರಿ. ನಿಮಗ ಅವತ್ತಾದ್ರೂ ಹೇಳಿದೀವಿ.
ಇರ್ಬೋದು, ಶಾಸಕರು ಇರ್ಬೋದು, ಹಾಗೇನ ಎಂ ಪಿ ಎಂ ಎಲ್ ಎಗಳು ಇರ್ಬೋದು, ಯಾರು ಕೂಡ ರೈತರು ರೈತರ ಬಗ್ಗೆ ಒಬ್ಬರಾದ್ರೂ ವಿಧಾನಸಭೆಯಲ್ಲಿ ದನಿ ಎತ್ತಿದ್ದು ಯಾರಾದ್ರೂ ಕೇಳಿದಿರಾ? ಒಬ್ರು ಯಾವ ಈ ನಮ್ಮ ಕೊಪ್ಪಳ ಜಿಲ್ಲೆದಾಗ ಯಾರು ಒಬ್ರು ರೈತರ ಬಗ್ಗೆ ಏನಾದ್ರು ಮಾತಾಡ್ರನ್ರಿ? ಇದೇ ನಮ್ಮ ರಾಯರೆಡ್ಡಿ ಬಸವರಾಜ ರಾಯರೆಡ್ಡಿ ಶಾಸಕರನ್ನ ಕೇಳ್ತೀನಿ ನಾನು, ಎಂದಾದ್ರೂ ಇವು ಅವ್ರ ಅವ್ರ ಜೀವನದಾಗ ಒಂದ್ ದಿವಸ ರೈತರ ಬಗ್ಗೆ ದನಿ ಎತ್ತಿದ್ದು ಕೇಳಿದ್ರೆ ಯಾರಾದ್ರು? ರೈತರ ಸಲ ಒಂದ್ ಸಲ ಮಾತಾಡಿದ್ ಕೇಳಿದಿರಾ? ಯಾಕೆ ಯಾಕೆ ಅಂದ್ರ ತಮ್ಮ ಸ್ವಾರ್ಥಕ್ಕಾಗಿ ಈ ಬಸ್ ಸ್ಟ್ಯಾಂಡ್ ಕಟ್ಟಿದ್ನ್ಯಾ, ರೋಡ್ ಮಾಡಿದ್ನ್ಯಾ, ಕಾಲೇಜ್ ಕಟ್ಟಿದ್ನ್ಯಾ, ಬಿಲ್ಡಿಂಗ್ ಕಟ್ಟಿದ್ನ್ಯಾ, ಇವು ಯಾರಿಗೆ ರೈತರಿಗೆ ಬೇಕಾ? ಇವು ರೈತರಿಗೆ ಬೇಕಾದಂತ ಕೆಲಸ ಒಂದಾದ್ರೂ ಮಾಡ್ರಿ. ಒಂದ್ ಕೆಲಸ ಮಾಡಿದ್ರೆ.
ರೈತರ ಗೋಳನ್ನ ಕೇಳ್ತಕ್ಕಂಥದ್ದು ಯಾರು ಇಲ್ಲ.
ನಮ್ಮ ರಾಜ್ಯದಲ್ಲಾಗಲಿ ನಮ್ಮ ದೇಶದಲ್ಲಾಗಲಿ ಇವತ್ತು ರೈತರ ಗೋಳನ್ನ ಕೇಳ್ತಕ್ಕಂಥವ್ರು ಯಾರು ಪ್ರತಿನಿಧಿಗಳಿಲ್ಲ. ಬರೇ ತಮ್ಮ ಸ್ವಾರ್ಥಕ್ಕಾಗಿ ಇವತ್ತು ತಮ್ಮ ದೇಶವನ್ನು, ನಮ್ಮ ದೇಶವನ್ನು, ನಮ್ಮ ರಾಜ್ಯವನ್ನು ಆಳ್ತಾ ಇದ್ದಾರೆ. ದೇಶ ಈ ಒಂದು ರೈತ ಬೆಳೆದ್ರೆ ಮಾತ್ರ ಇವತ್ತು ನಮಗೆ ತಿನ್ಲಿಕ್ಕೆ ಊಟ ಬರ್ತಾ ಇದೆ. ರೈತ ಬೆಳೆದ್ರೆ ನಮಗೆ ಏನು ರೊಕ್ಕ ತಿನ್ಲಿಕ್ಕೆ ಬರಲ್ಲ, ವಜ್ರ ತಿನ್ನಕ್ ಬರಲ್ಲ, ಬಂಗಾರ ತಿನ್ನಕ್ ಬರಲ್ಲ, ಎಷ್ಟೋ ಕೋಟಿಗಟ್ಟಲೆ ಹಣ ಇದ್ರು ತಿನ್ನಕ್ ಬರೋದಿಲ್ಲ. ರೈತ ಬೆಳಗಿಂದ ರಾತ್ರಿವರೆಗೆ ದುಡಿದಾಗ ಮಾತ್ರ ಇವತ್ತು ನಾವು ತಿಂತಕ್ಕಂತ ಆಹಾರ ಆ ರೈತರ ಆಹಾರ. ಅದನ್ನು ವಿಚಾರ ಮಾಡ್ಕೊಳ್ಳಿ. ಯಾರೇ ಆಗ್ಲಿ, ಚುನಾಯಿತ ಪ್ರತಿನಿಧಿಗಳಾಗ್ಲಿ, ಯಾರೇ ಆಗ್ಲಿ, ಅಧಿಕಾರಿಗಳಾಗ್ಲಿ, ನೀವು ವಿಚಾರ ಮಾಡ್ಕೊಂಡು ರೈತರ ಸಮಸ್ಯೆ ಏನಿದೆ ಅಂತೇಳಿ ಅರ್ಥ ಮಾಡ್ಕೊಂಡು ಅವರ ಸಮಸ್ಯೆಗೆ ನೀವು ಪರಿಹಾರವನ್ನ ಮಾಡ್ಲೇ.
ಮಳೆಯಿಂದಾಗಿ ಮೊಳಕೆ ಹೊಡೆದು ಅಲ್ಲೇ ನಷ್ಟವಾಯಿತು. ಅದರಲ್ಲೇ ಅಲ್ಪ ಸ್ವಲ್ಪ ಬೆಳೆ ರೈತನ ಕೈಗೆ ಸೇರುತ್ತೆ. ಆ ಬೆಳೆಯನ್ನ ರೈತ ಮಾರಿ ಮಾರಿದ ಮೇಲೆ ಎಲ್ಲ ಹೆಸರು ಬೆಳೆ ಒಂದು ದಲ್ಲಾಳಿಗಳ ಗುದಾಮು ಸೇರಿದ ಮೇಲೆ ಈಗ ಸರ್ಕಾರ ಬೆಂಬಲ ಬೆಂಬಲ ಬೆಲೆ ಖರೀದಿಯನ್ನು ಆರಂಭ ಮಾಡಿದೆ. ಇದು ರೈತನಿಗಾದಂತ ದೊಡ್ಡ ಅನ್ಯಾಯ. ಅದೇ ರೀತಿಯಾಗಿ ಮುಂಬರುವ ಮೆಕ್ಕೆಜೋಳ, ಸಜ್ಜಿ, ಹುರುಳಿ, ತೊಗರಿ ಇನ್ನು ಇತ್ಯಾದಿ ಎಲ್ಲ ದವಸ ಧಾನ್ಯಗಳು ಇಲ್ಲಿಂದ ಕಟಾವು ಆರಂಭ ಆಗುತ್ತೆ. ಆ ಎಲ್ಲ ಬೆಳೆಗಳು ರೈತ ವರ್ತಕರ ಪಾಲ ಆಗೋದಕ್ಕಿಂತ ಮುಂಚೆ ಸರ್ಕಾರ ಬೆಂಬಲ ಬೆಲೆಯನ್ನು ಘೋಷಿಸಿ ಖರೀದಿ ಕೇಂದ್ರ.